Chaitra ಅವರೇ, ಐಶ್ವರ್ಯ ಅವರೇ, ಒಬ್ಬರು ಹೋಗ್ತಿರೋ ಇಬ್ಬರು ಹೋಗ್ತಿರೋ?
ಅದ ಅನ್ಕೊಂಡೆ ಎಲ್ಲೋ ಒಂದ್ ಕಡೆ CHAITRA KUNDAPUR ಅವ್ರು ಯಾಕೆ ಸೈಲೆಂಟ್ ಆದ್ರೆ ಆಟ ಆಡಕ್ಕೆ ಬರತ್ತಿಲ್ವೋ ಅಥವಾ ಏನೋ ಅಂತ ಕನ್ಫ್ಯೂಷನ್ ಆಗಿದ್ದೆ. ಬಟ್ ಅದಂತೂ ಕನ್ಫ್ಯೂಷನ್ ಕ್ಲಿಯರ್ ಮಾಡಾಕ ಬಿಗ್ ಬಾಸ್ ತಲೆ ಹಾಪಾಗಿ ಹಿಂಗಾದ್ರೆ ವರ್ಕೌಟ್ ಆಗಂಗಿಲ್ಲೋ ಮಾರ, ಇವ್ರ ಜೊತೆ ಎಲ್ಲಿ ಗುಡ್ಡಾಡೋಣ ಅಂತಂದೆ ಅವ್ರು ಏನು ಮಾಡಿದ್ರೆ CHAITRA KUNDAPUR ಅವ್ರಿಗೆ ಒಳಗೆ ಒಂದು ಸೀಕ್ರೆಟ್ ರೂಮ್ನಾಗ ಕುಂಡ್ರಿಸಿ ಅವ್ರಿಗೊಂದು ಹೆಡ್ಫೋನ್ ಹಾಕೊಂಡೆ ತಗೋವ ಕೇಳ, ನಿಮ್ಮ ಬಗ್ಗೆ ಏನು ಅಭಿಮಾನಿಗಳು ಅದಾರ ಒಳಗೆ ಏನೇನು ಮಾತಾಡ್ತಾರ ಎಲ್ಲಾನು ಕೇಳಿಸ್ಕೊಂಬಿಡ, ತಿಳ್ಕೊಂಬಿಡವ ಅದ್ರ ಬಗ್ಗೆ, ಅವ್ರ ಬಗ್ಗೆ ಹೆಂಗೆ ಹೆಂಗೆ ಏನೇನು ಯಾರ್ಯಾರು ಹೆಂಗೆ ಮಾತಾಡ್ತಾರ ಅಂತ ಅವ್ರು CHAITRA KUNDAPUR ಅವ್ರಿಗೆ ತೋರಿಸಿ ಕೊಟ್ಟು ಬಿಟ್ಟಾರ ನೋಡ್ರಿ. ಒಂದು ಹೆಡ್ಫೋನ್ ಹಾಕೊಂಡು ಒಂದು ವಿಡಿಯೋ ಕಾಲ್ನಾಗ ಕೊಟ್ಟು ಬಿಟ್ರಿ, ಬೇಕಾದ ಮಾತಾಡಿದ್ದೆಲ್ಲ ಅವ್ರಿಗೆ ಕೇಳ್ಸಾಕ. ಯಾಕಂದ್ರೆ ಬಿಗ್ ಬಾಸ್ಗೂ ತಲೆ ಹಾಪಾಗ್ಬಿಟ್ಟಿದ್ರಿ, ಏನು ಮಾರ ಒಂದು ಕಂಟೆಸ್ಟೆಂಟು ಒಂದು ಕಂಟೆಂಟ್ ಕೊಡಾತಿಲ್ಲ, ಹನುಮಂತಣ್ಣ ಒಂದು ಸ್ವಲ್ಪ ಟೇಕಪ್ ಮಾಡತ್ತಾನ, ಉಳ್ಕಿದವ್ರಂತರು ನಮ್ಮ ಶೋಭಾ ಅವ್ರಂತರು ಬಂದ್ರೆ ಲಾಸ್ಟ್ ಬಂದ ಕೂಡಲೇ ಅವ್ರ ಮುಖವಾಡ ಅವ್ರು ಕಳಿಸ್ತೀನಿ, ಇವ್ರ ಮುಖವಾಡ ಕಳಿಸ್ತೀನಿ ಅಂದವ್ರ ಗಪ್ಪಾಗ್ಬಿಟ್ರೆ. ಬಟ್ ಅಂಥದ್ರಾಗ ಈ ನಮ್ಮ ರಜದವ್ರಂತರೂ ಏನಿಲ್ಲ, ಬರೀ ಅವ್ರ ಬಗ್ಗೆ ಬೈದ್ನೆ ಇವ್ರ ಬಗ್ಗೆ ಬೈದ್ನೆ ಬರೀ ಇಲ್ಲ. ಮತ್ತು ಉಳ್ಕಿದವ್ರಂತೂ ಕಂಟೆಂಟ್ ಕೊಡಾತಿಲ್ಲ. ಅಂತದ್ರಾಗ ತಲೆ ಕೆಟ್ಟ ಬಿಗ್ ಬಾಸ್ ನಮ್ಮ ಹನುಮಂತಣ್ಣ ಸ್ವಲ್ಪ ಕಂಟೆಂಟ್ ಕೊಡಾತಾನೆ, ಅದು ಬಿಟ್ರೆ ಹನುಮಂತಣ್ಣ ಬಿಟ್ರೆ ಮತ್ತೆ ಯಾರೂ ಇಲ್ಲ. ಹಿಂಗಾಗಿ ತಲೆ ಕೆಟ್ಟ ಬಿಗ್ ಬಾಸ್ ತಡಿ ಒಂದು ಏನಾರ ಟ್ವಿಸ್ಟ್ ಮಾಡ ಬಿಡೋಣ, ಬೆಂಕಿ ಹಚ್ಚ ಬಿಡೋಣ, ಗದ್ದಲ ಹಚ್ಚ ಬಿಡೋಣ ಅಂತ ತಲೆ ಕೆಟ್ಟ ಹಾಪಾಗಿ ಬಿಗ್ ಬಾಸ್ ಒಂದು ಡಿಸಿಷನ್ ತಗೊಂಡೆ ಒಂದು ಹೊಸ ಟಾಸ್ಕ್ ಕೊಟ್ಟು ಬಿಟ್ರೆ, ಒಂದು ಹೊಸ ಟ್ವಿಸ್ಟ್ ಕೊಟ್ರೆ ಇನ್ನು ಮೇಲೆ ಹೆಂಗೆ ಮುಗ್ಯಾಕೆ ಬಂತ ಇನ್ನೂ ಹತ್ತಿ ಉರ್ಯಾಕತ್ತೈತಿ ಧಗ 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 ಅಂತ ನಾನು ಅನ್ಕೊಂಡೆ. ಅದೇ ಯಾಕೋ ಎಲ್ಲೋ ಅನ್ಕೊಂಡೆ ಮತ್ತೆ ಬೇಜಾರಾತ್. ಆ್ಯಕ್ಚುಲಿ ಶೋಭಾ ಅವ್ರು ಬಂದಾಗ ಏನೋ ಒಂದು ಏನೋ ಕ್ರಿಯೇಟ್ ನೆಕ್ಸ್ಟ್ ಲೆವೆಲ್ ಅನ್ಕೊಂಡೆ. ಬಟ್ ನಮ್ಮ ಹನುಮಂತಣ್ಣನಂತರೂ ಬೀಟ್ ಮಾಡೋಕ್ಕಾಗಲಿಲ್ಲ, ಟೋಟಲಿ ಅದ್ರಾಗಂತೂ ಜೀರೋ ಆಗಿಬಿಟ್ರೆ. ಸೊ ಹಿಂಗಾಗಿ CHAITRA KUNDAPUR ಅವ್ರಿಗಂತೂ ಒಳಗೆ ಬಿಟ್ಟಾರ, ಒಂದು ಸೀಕ್ರೆಟ್ ರೂಮ್ನಾಗ ಎಲ್ಲ ಕೇಳಿಸ್ಕೋವ, ಕೇಳಿಸ್ಕೊಂಡು ಮತ್ತೆ ಒಳಗೆ ಬಿಡ್ತೀವಿ ನಿನಗೆ, ಒಬ್ಬೊಬ್ಬರು ಕ್ಲಾಸ್ ತಗೋ ಅಂತ. ಬಟ್ ಏನೇ ಹೇಳ್ರಿ, ಹನುಮಂತಣ್ಣ ಬಿಟ್ರೆ ಉಳ್ಕಿದವ್ರಂತೂ ಕಂಟೆಂಟ್ ಕೊಡೋರು ಯಾರಿಲ್ಲ. ಒಂದು ಎಂಟರ್ಟೈನ್ಮೆಂಟ್, ಒಂದು ಕಂಟೆಂಟ್, ಒಂದು ಹಾಡು ಏನು ಬೇಕು ರೀ, ಡ್ಯಾನ್ಸ್ ಬೇಕು, ಡ್ಯಾನ್ಸ್ನಾಗೂ ಫಸ್ಟ್ ಪ್ರೈಸ್ ಹೊಡೆದವ್ರು ನಾವು. ಕೇಳಿ ಕೇಳಿ ಉತ್ತರ ಕರ್ನಾಟಕ ಹುಡುಗರು ರೀ ಬೇಕಾದ ಮಾಡ್ತೀವಿ ನಾವು, ಎಲ್ಲ ಆಲ್ ಸಕಲ ಕಲಾ ವಲ್ಲಭರು ನಾವು. ಏನು ಕೊಟ್ಟರು ಮಾಡ್ತೀವಿ ರೀ ನಾವು. ಉತ್ತರ ಕರ್ನಾಟಕದಾಗ ಬೆಳೆದಿರೋಂಥ ಹುಡುಗರು ಎಲ್ಲ ಬೇಕಾದ್ರೂ ಜೀವನ ಮಾಡ್ತಾರೆ. ಯಾಕಂದ್ರೆ ಎಲ್ಲ ಅರ್ಧ ಬಿಟ್ಟಿರ್ತೀವಿ ನಾವು, ಎಲ್ಲ ಅರ್ಧ ಕುಡಿದು ಬಿಟ್ಟೇವು ನಾವು. ಬೇಕಾದ್ ಕೊಡ್ರಿ, ಕೆಲಸನ ಬೇಕಾದ್ ಕೊಡ್ರಿ, ಟಾಸ್ಕು ಬೇಕಾದ್ ಕೊಡ್ರಿ, ಎಲ್ಲದ್ರಾಗೂ ಫಸ್ಟೇ ಇರ್ತೀವಿ. ನಮ್ಗೆ ಬೇಕಂದ್ರೆ ಬೇಕಾರಿ ಮುಲ್ಲಾಜ ಇಡಂಗಿಲ್ಲ. ಯಾಕಂದ್ರೆ ನಾವು ನಿಯತ್ತಾಗಿ ಆಟ ಆಡ್ತೀವಿ. ಉತ್ತರ ಕರ್ನಾಟಕದ ಹುಡುಗರು ಗೇಮ್ ಆಡಂಗಿಲ್ಲ, ಮೈಂಡ್ ಗೇಮ್ ಆಡಂಗಿಲ್ಲ. ಇನ್ನು ಕೇಸ್ ಗೇಮ್ ಆಡಕತ್ತೀವಿ ಅಂದ್ರೆ ಯಾರು ಯಾರು ನಿಂದ್ರಂಗಿಲ್ಲ, ಹಂಗೆ ಗೇಮ್ ಆಡ್ತೀವಿ ಉತ್ತರ ಕರ್ನಾಟಕದ ಹುಡುಗರು. ನಾವು ಮುಲ್ಲಾಜಿಲ್ಲಾರ್ದ ಆಟ ಆಡ್ತೀವಿ. ಯಾರು ಹೆದರ್ಕಿನೂ ಇಲ್ಲ, ಯಾವ ಕಿಡಿ ಕಿಡಿನೂ ಇಲ್ಲ. ಇನ್ನೊಬ್ಬರ ತಂಟೆಗೆ ಹೋಗಲ್ಲ, ನಮ್ಮ ತಂಟೆಗೆ ಬಂದ್ರೆ ಯಾವ ನಿಗೂ ಬಿಡಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಹುಡುಗರು ಸ್ಪೆಷಲಿಸ್ಟ್ ಹಂಗ್ರಿ. ಒಂದು ಮೆಕ್ಕ ನಿಂತವ್ರು ನಾವು, ಹೋಗ್ಲಿ ಅಂತ ಬಿಟ್ಟವ್ರು ನಾವು. ತಲೆ ಹಾಪ್ ಆತಂದ್ರೆ ನಮ್ದು ಮೈಂಡ್ ಸೆಟ್ ಯಾವನಿಗೂ ಬಿಡಂಗಿಲ್ಲ ರೀ. ಯಾಕಂದ್ರೆ ಒಂದೇ ಮಾತು, ಇನ್ನೊಬ್ಬರ ತಂಟೆಗೆ ನಾವು ಹೋಗಂಗಿಲ್ಲ ರೀ. ನಮ್ಮ ತಂಟೆಗೆ ಬಂದವ್ರು ಬೇಕಾದವ್ರನ್ನೂ ಬಿಡಂಗಿಲ್ಲ, ಬೇಕಾದವ್ರಾದ್ರು. ಸೊ ಹಿಂಗಾಗಿ ಬಿಗ್ ಬಾಸ್ನಾಗ ಇನ್ನೂ ಮಟ್ಟ ಹನುಮಂತನ ಸ್ಟ್ಯಾಂಡ್ ಅದನ. ಉತ್ತರ ಕರ್ನಾಟಕದ ಹುಡುಗ ಅದನ್ರಿ, ಬ್ಲಡ್ನಾಗ ಬಂದ್ಬಿಟ್ಟೈತೆ ನಮ್ದು ಉತ್ತರ ಕರ್ನಾಟಕದ ಹುಡುಗರು ಹೆಂಗೆ ಅದಾರ ಏನ ಮಿಕ್ಕೆ ನಿಂತವ್ರು ನಾವು. ಮೊದ್ಲ ಕನ್ನಡ ಸಾಲಿ ಹುಡುಗರು ಎಲ್ಲ ನಮ್ದು ಸೆಲ್ಫ್ ಕಾನ್ಫಿಡೆನ್ಸ್ ಲೆವೆಲ್ ಎಲ್ಲ ಕನ್ನಡ ಸಲಾಗ ನಾವು ಮೆಕ್ಕಿ ನಿಂತು ಕಲ್ತವ್ರು, ಟಾಪ್ನಾಗ ಅದ್ರ ನಾವು ಸೆಲ್ಫ್ ಕಾನ್ಫಿಡೆನ್ಸ್ನಾಗ. ಯಾಕೆ ಏನಾತ ಜಾಸ್ತಿ ಮಾತಾಡಿದ್ರೆ ಇಷ್ಟ ನೋಡು ದೋಸ್ತ, ಏನಾತ ದೋಸ್ತ, ಏನು ಮಾಡೋಲಿ ಹಿಂಗೆ ಮಾತಾಡೋರೆ. ಬಟ್ ಹೆಂಗೆ ಸೂಕ್ಷ್ಮ ಮಾತಾಡೋದು, ಸೂಕ್ಷ್ಮ ಮಾತಾಡ್ತೀವಿ. ನೀವು 1% ಪ್ರೀತಿ ಕೊಟ್ರೆ 10% ಅಲ್ಲ 100% ಕೊಡ್ತೀವಿ. ನೀವು 1% ಸಿಟ್ಟಿಗಾದ್ರೆ 100% ಸಿಟ್ಟಾಗ್ತೀವಿ ದೋಸ್ತ. ಸೊ ಉತ್ತರ ಕರ್ನಾಟಕದ ಹುಡುಗರು ಅಂತೂ ಹನುಮಂತಣ್ಣ ಅಂತೂ ನೆಕ್ಸ್ಟ್ ಲೆವೆಲ್ ಆಟ ಆಡತಾನೆ. ಈ ಸಲ ಕಪ್ಪ ನಮ್ಮ ಉತ್ತರ ಕರ್ನಾಟಕ ಬಿಗ್ ಬಾಸ್ ಅಂತೂ 11 ಸೀಸನ್ ಅಂತೂ ಫಿಕ್ಸ ಫಿಕ್ಸ.